ನನ್ನ ಒಂದು ರಕ್ಷಾಬಂಧನದ ಸೆಲೆಬ್ರೇಷನ್ನ ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಾನು ಯಾವ ರೀತಿ ರಕ್ಷಾಬಂಧನ ಸೆಲೆಬ್ರೇಷನ್ನ ಮಾಡಿದೆ, ನನ್ನ ಅಣ್ಣಂದರಿಗೆ ನಾನು ಯಾವ ರೀತಿ ರಾಖಿನ ಕಟ್ಟಿ ಯಾವ ರೀತಿಯಾಗಿ ಆಶೀರ್ವಾದನ ಪಡ್ಕೊಂಡೆ ಅನ್ನೋದನ್ನು ಸಂಪೂರ್ಣ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ನೀವು ಕೂಡ ನನಗೆ ಹಾರೈಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನನ್ನ ಈ ರಕ್ಷಾಬಂಧನ ಸೆಲೆಬ್ರೇಷನ್ ನಿಮಗೂ ಕೂಡ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ, ಮೊದಲಿಗೆ ನಾನು ಇಬ್ಬರ ಕೈಯಲ್ಲೂ ಕೂಡ ಅಕ್ಷತನ ಕೊಟ್ಟು ಕಂಕಣನ ಕಟ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಯಾವ ಥರ ಅಂದರೆ ನೀವು ಯಾವ ಥರ ರಕ್ಷಾಬಂಧನ ಸೆಲೆಬ್ರೇಷನ್ ಮಾಡ್ತೀರಾ, ರಕ್ಷಾಬಂಧನ ಯಾವ ರೀತಿ ಕಟ್ತೀರಾ ರಾಖಿನ ಅನ್ನೋದನ್ನು ನನಗೂ ಕೂಡ ತಿಳಿಸಿ. ನಾವು ನಮ್ಮ ಸಂಪ್ರದಾಯದಲ್ಲಿ ಈ ಥರನೇ ಕಟ್ಟೋದು. ನೋಡಿ, ಈ ಥರ ಕಂಕಣನ ಕಟ್ಟಿ ಆದಮೇಲೆ ಅವರಿಗೆ ಕುಂಕುಮನ ಇಡ್ತೀನಿ. ಇಬ್ಬರಿಗೂ ಕೂಡ ಕುಂಕುಮನ ಇಟ್ಟು ಅವತ್ತಿನ ದಿನ ಊರಿಂದ ಹೊರಡುವಾಗ ಇದು ಅರ್ಜೆಂಟಾಗಿ ಮಾಡಿರೋ ಅಂಥ ಒಂದು ವಿಡಿಯೋ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲ ಬಿದ್ದುಬಿಟ್ಟಿದೆ. ಏನೋ ಎಮರ್ಜೆನ್ಸಿ ಆಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ರಕ್ಷಾಬಂಧನನ ಎಲ್ಲರ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಬ್ರದರ್ಸ್ ಅಂತೂ ತುಂಬ ಒಳ್ಳೆ ಬ್ರದರ್ಸ್, ನನಗೆ ತುಂಬ ಒಳ್ಳೆ ಬ್ರದರ್ಸ್ನ ನನಗೆ ಕೊಟ್ಟಿದ್ದಾನೆ ದೇವರು. ನನಗೆ ಅಷ್ಟೊಂದು ಪ್ರೀತಿ ತೋರಿಸ್ತಾರೆ, ಅಷ್ಟೊಂದು ಮುದ್ದು ಕೂಡ ಮಾಡ್ತಾರೆ. ತುಂಬಾ ತುಂಬ ಅಂದರೆ ನನಗೆ ಇಂಥ ಬ್ರದರ್ಸು ಏಳೇಳು ಜನ್ಮಕ್ಕೂ ಇಂಥ ಬ್ರದರ್ಸೇ ಸಿಗಲಿ ಅಂಥೇಳಿ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಅಷ್ಟು ಒಳ್ಳೆ ಬ್ರದರ್ಸ್ ಸಿಕ್ಕಿದ್ದಾರೆ ನನಗೆ. ಇಬ್ಬರಿಗೂ ಅಕ್ಷತೆನ ಹಾಕಿಬಿಟ್ಟು ಇಬ್ಬರಿಗೂ ಆರತಿನ ಮಾಡ್ತಾಯಿದ್ದೀನಿ. ಇಬ್ಬರಿಗೂ ಆರತಿ ಮಾಡಾದಮೇಲೆ ಸ್ವಲ್ಪ ಸ್ವೀಟ್ನ ತಿನ್ನಿಸ್ತಾ ಇದ್ದೀನಿ. ಸ್ವೀಟ್ ಮನೆಯಲ್ಲೇ ಇತ್ತು, ಹಾಗಾಗಿ ಬೇರೆ ಸ್ವೀಟ್ ತೊಗೊಂಡು ಹೋಗಲಿಕ್ಕೆ ಆಗಲಿಲ್ವ. ಮನೆಯಲ್ಲೇ ಇರೋಂತಹ ಜಿಲೇಬಿನ ತಿನ್ನಿಸ್ತಾ ಇದ್ದೀನಿ. ಇಬ್ಬರಿಂದ ಕೂಡ ಆಶೀರ್ವಾದನ ಪಡ್ಕೊಳ್ತಾ ಇದ್ದೀನಿ. ನಮ್ಮ ಬ್ರದರ್ಸ್, ದೊಡ್ಡ ಬ್ರದರ್ಸು ದೀರ್ಘ ಸುಮಂಗಲಿ ಭವ ಅನ್ನೋದನ್ನು ಒಂದು ಆಶೀರ್ವಾದನ ಕೊಟ್ಟರು. ಇವರು ಸ್ವಲ್ಪ ಮುಜುಗರ ಪಟ್ಕೊಳ್ತಾರೆ, ಚಿಕ್ಕಣ್ಣ ಇವರು ಅಂದರೆ ಚಿಕ್ಕ ಬ್ರದರು ಸ್ವಲ್ಪ ಮುಜುಗರ ಪಟ್ಕೊಳ್ತಾರೆ ಎಲ್ಲದಕ್ಕೂ. ಏನು ಮಾತಾಡಬೇಕು ಅಂದ್ರೂ ಸ್ವಲ್ಪ ಮುಜುಗರ ಪಟ್ಕೊಳ್ತಾರೆ. ನಮ್ಮ ದೊಡ್ಡ ಬ್ರದರ್ ಮಾತ್ರ ನನಗೆ ಯಾವಾಗಲೂ ಅಂದರೆ ಫನ್ ಮಾಡ್ತಾನೆ ಇರ್ತಾರೆ, ಕಾಡಿಸ್ತಾನೆ ಇರ್ತಾರೆ.
ಹಾಗೆ ರಾಖಿ ಕಟ್ಟ ಆದಮೇಲೆ ಮತ್ತು ನನಗೆ ಅರಿಶಿನ ಕುಂಕುಮನ ಕೊಟ್ಟು ಕಳಿಸ್ತಾಯಿದ್ರು. ಹಾಗಾಗಿ ನನ್ನ ಅತ್ತಿಗೆ ಕೈಯಿಂದ ನನಗೆ ಅರಿಶಿನ ಕುಂಕುಮನ ಕೊಡಿಸಿದ್ರು. ನಮ್ಮ ಮನೆಯಲ್ಲಿ ಯಾವಾಗಲೂ ನಾನು ಊರಿಗೆ ಹೋದಾಗಲೂ ಅಷ್ಟೇ ಹೀಗೆ ಅರಿಶಿನ ಕುಂಕುಮ ಕೊಟ್ಟು ನನಗೆ ಕಳಿಸ್ತಾರೆ. ಒಳ್ಳೆಯದಾಗಲಿ, ಫ್ಯಾಮಿಲಿ ಎಲ್ಲ ಒಳ್ಳೆ ಚೆನ್ನಾಗಿ ಇರ್ರಿ ಅಂತ ಹೇಳಿಬಿಟ್ಟು ಒಂದು ಹಾರೈಸಿ ಕಳಿಸ್ತಾರೆ ಯಾವಾಗಲೂ. ನಮ್ಮ ಅತ್ತಿಗೆ ಅವರು ವಿಡಿಯೋ ಬೇಡ ಅಂಥೇಳಿ ಹೇಳ್ತಾಯಿದ್ರು. ಹಾಗಾಗಿ ಒಂಚೂರು ಬರ್ ಮಾಡಿದ್ದೀನಿ, ಅವರು ಕಾಣಿಸ್ತಾ ಇಲ್ಲ. ನೋಡಿ, ಈ ಥರ ನಮ್ಮ ಸಂಪ್ರದಾಯದಲ್ಲಿ ಅರಿಶಿನ ಕುಂಕುಮನ ಕೊಟ್ಟು ಕಳಿಸ್ತಾರೆ ಹೆಣ್ಮಕ್ಳಿಗೆ. ತವರು ಮನೆಯ ಅರಿಶಿನ ಕುಂಕುಮ ಇದು. ಈ ಥರ ಎಲ್ಲ ನಮ್ಮ ಸಂಪ್ರದಾಯದಲ್ಲಿ ನಡೆಯುವಂತಹ ಒಂದು ಪದ್ಧತಿ ಇದು. ಈ ಥರ ಎಲ್ಲ ಮುಗಿದಾದಮೇಲೆ ನಾನು ಊರಿಗೆ ಹೊರಟು ಬಂದೆ. ಧನ್ಯವಾದಗಳು.